ಮಕ್ಕಳ ಆರೋಗ್ಯ ರಕ್ಷಣೆಗೆ ಮುಂದಾಗಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್. ತಾಲೂಕಿನ ತುರ್ವಿಹಾಳ ಪಟ್ಟಣದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಭಾನುವಾರ 5 ವರ್ಷದೊಳಗಿನ ಮಗುವಿಗೆ ಪಲ್ಸ್ ಪೋಲಿಯೋ ಲಸಿಕೆ ಹಾಕುವ ಮೂಲಕ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷ ಆರ್ ಬಸನಗೌಡ ತುರ್ವಿಹಾಳ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆಯನ್ನ ತಪ್ಪದೇ ಹಾಕಿಸಿ ಪೋಲಿಯೋ ಮುಕ್ತ ಸಮಾಜ ನಿರ್ಮಾಣ ಮಾಡುವಲ್ಲಿ ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಈ ಗುರಿಯನ್ನ ಸಾಧಿಸಿ ಚಿಕ್ಕ ಮಕ್ಕಳ ಆರೋಗ್ಯ ರಕ್ಷಣೆಗೆ ಮುಂದಾಗಿ ಹಾಗೂ ಇಲಾಖೆಯೊಂದಿಗೆ ಕೈ ಜೋಡಿಸಲು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಯುಷ ವೈದ್ಯಾಧಿಕಾರಿ ಮಂಜುನಾಥ ಅಣಗೌಡರ್ ಮಾತನಾಡಿ, ಪೋಲಿಯೋದಿಂದ ಮಕ್ಕಳನ್ನ ರಕ್ಷಿಸಲು ಹಾಗೂ ಅವರ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಪೋಷಕರು ತಮ್ಮ 5 ವರ್ಷದೊಳಗಿನ ಮಕ್ಕಳನ್ನ ಹತ್ತಿರದ ಲಸಿಕಾ ಕೇಂದ್ರಗಳಿಗೆ ಕರೆದೊಯ್ದು ಪೋಲಿಯೋ ಲಸಿಕೆಯನ್ನ ಹಾಕಿಸಬೇಕು ಎಂದು ಹೇಳಿದರು.
ಪೋಲಿಯೋ ಕಾರ್ಯಕ್ರಮ ಈಗಾಗಲೇ ನಾವು ಭಾರತ ದೇಶವನ್ನ ಪೋಲಿಯೋ ಮುಕ್ತ ರಾಷ್ಟ್ರ ಅಂತೇಳಿ ಸುಮಾರು 6 ವರ್ಷಗಳಿಂದ ಆಲ್ರೆಡಿ ಘೋಷಣೆ ಆಗಿದೆ. ಪ್ರತಿ ವರ್ಷನೂ ಎರಡೆರಡು ಸೆಷನ್ ನಡೀತಾ ಇದೆ, ಏಪ್ರಿಲು ಮತ್ತು ಮೇ ಅಂತೇಳಿ. ಹೋದ ವರ್ಷ ಯಾವುದೇ ನಮ್ದು ರಾಷ್ಟ್ರೀಯ ಪೋಲಿಯೋ ಪ್ರಕಾರ ಏನೋ ಕಾರ್ಯಕ್ರಮ ನಡೀಲಿಲ್ಲ, ಯಾಕಂದ್ರೆ ನಮ್ಮ ದೇಶಗಳಿಗೆಲ್ಲ ನಿರ್ಮೂಲನೆ ಆಗಿಬಿಟ್ಟಿದೆ ಅಂತೇಳಿ. ಆದರೂ ನಾವು ಯಾಕೆ ಮಾಡ್ತಾ ಇದೀವಿ ಅಂದರೆ, ನಮ್ಮ ಪಕ್ಕದ ಪಾಕಿಸ್ತಾನ, ಅಫ್ಘಾನಿಸ್ತಾನ ಇವತ್ತಿಗೂ ಅಲ್ಲಿ ಪ್ರಕರಣಗಳಿದಾವೆ. ಈ ಕ್ಯಾರಿಯರ್ ತೊಗೊಂಡು ಹೋಗ್ಬೇಕಾದ್ರೆ Z+ ಸೆಕ್ಯೂರಿಟಿಯಿಂದ ಹೋಗ್ಬೇಕಂತ ಪರಿಸ್ಥಿತಿ ಅದ. ಅಂದ್ರೆ ಅಲ್ಲಿ ಜನರು ಹಾಕ್ಸ್ಕೊಳ್ಳಲ್ಲ, ಇನ್ನೂವರೆಗೂ ನಿರಾಕರಣೆ ಅದ. ಹಂಗಾಗಿ ಆ ದೇಶಗಳಿಂದ ನಮ್ಮ ದೇಶಕ್ಕೆ ಬರಬಾರ್ದು ಪ್ರಕರಣಗಳು ಅಂತೇಳಿ ಇವತ್ತಿಗೂ ನಾವೇನಂದ್ರೆ ನಮ್ಮಲ್ಲಿ ಇವತ್ತು ಪೋಲಿಯೋ ಡ್ರಾಪ್ಸನ್ನು ಹಾಕ್ತಾ ಇದ್ದೀವಿ. 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ, ಗಂಡಿರಲಿ ಹೆಣ್ಣಿರಲಿ. ಆಮೇಲೆ ನಿನ್ನೆ ಡೆಲಿವರಿ ಆದ ತಕ್ಷಣ ನಾವು ಪೋಲಿಯೋನ ಹಾಕಿರ್ತೀವಿ. ಫಾರ್ ಎಕ್ಸಾಂಪಲ್, ನಿನ್ನೆ ಒಂದು ಏನೋ ಮಗು ಡೆಲಿವರಿ ಆಗಿತ್ತು, ಅದಕ್ಕೂ ಪೋಲಿಯೋನ ಹಾಕಿರ್ತೀವಿ. ಆದರೂ ಸಹ ಇವತ್ತು ಎಲ್ಲ ಮಕ್ಕಳಿಗೂ, ನಮ್ಮ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ, ಗಂಡಿರಲಿ ಹೆಣ್ಣಿರಲಿ, ಆಮೇಲೆ ಕೆಮ್ಮಾಗೈತಿ ನೆಗಡಿ ಅಂತೇಳಿ ಯಾವ ಮಕ್ಕಳಿಗೂ ನಿರಾಕರಣೆ ಮಾಡಬೇಡ್ರಿ ದಯಮಾಡಿ. ಯಾಕಂತಂದ್ರೆ ಒಂದೇ ದಿನದಲ್ಲಿ ಇಡೀ ದೇಶಾದ್ಯಂತ ನಾವು ಈ ಪೋಲಿಯೋ ಡ್ರಾಪ್ಸನ್ನು ಹಾಕೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಮಕ್ಕಳಲ್ಲಿ ಹೆಚ್ಚಾಗ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿರಾಕರಣೆ ಮಾಡಬೇಡ್ರಿ. ನಮ್ಮ ಕರೆಗೆ ಹೋಗೊಟ್ಟು ಬಂದು ನಮ್ಮ ಪಲ್ಸ್ ಪೋಲಿಯೋ ಚಾಲನೆಯನ್ನೇ ಮಾಡಿರ್ತಕ್ಕಂಥ ಮತ್ತು ಈ ಮಸ್ಕಿ ಕ್ಷೇತ್ರದ ಏನಂದರೆ ಪ್ರಗತಿಪರರು ಮತ್ತು ಅಭಿವೃದ್ಧಿ ಹರಿಕಾರರು. ಯಾಕಂದರೆ ಸರ್ ಬಂದಮೇಲೆ ನಮಗೆ ಹೊಸ CHC ಆಯಿತು, ಆಮೇಲೆ ಆಂಬುಲೆನ್ಸ್, ಫಸ್ಟ್ ಆಂಬುಲೆನ್ಸ್ ಬಂತು. ಆಮೇಲೆ ನಮಗೆ ಈ ಕ್ವಾರ್ಟರ್ಸ್ಗಳೆಲ್ಲ ಬೇರೆದವ್ರು ನೋಡಿದ್ರೆ ಸರ್ ಲಾಡ್ಜ್ ಇದ್ದಾಗ ಅದಾವಲ್ಲ ಸರ್, ಅಷ್ಟು ಚೆನ್ನಾಗಿದಾವ ಅಂತೇಳಿ ಭಾಳ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಹಂಗಾಗಿ ಮೇಲ್ಗಡೆ ನಮ್ಮ ಮೀಟಿಂಗ್ ಹಾಲ್ ಆಗ್ತಾ ಇದೆ. ಇನ್ನೂ ಒಂದು ವರ್ಷದಲ್ಲಿ ಈ ನಮ್ಮ ಆಸ್ಪತ್ರೆ ಚಿತ್ರಣ ಎಲ್ಲ ಬದಲಾವಣೆ ಆಗ್ತದೆ. ಇದಾದಮೇಲೆ ಸಿಬ್ಬಂದಿಗಳೇನು ಹೆರಿಗೆ ತಜ್ಞರು ಬರ್ತಾರೆ, ಎಕ್ಸ್ರೇ ಆಗ್ತಾ ಇದೆ, IV ಆಗ್ತಾ ಇದೆ. ಭಾಳ ನಮ್ಮ ತುರ್ವಿಹಾಳದ ಜನರು ಭಾಳ ಏನಂದರೆ ಭಾಗ್ಯಶಾಲಿಗಳು ಅಂತ ನಮ್ಮ MLA ಸಾಹೇಬರನ್ನ ಪಡ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಅವ್ರು ಆಗಮಿಸಿ ನಮಗೆ ನಾವು ಯಾವಾಗೂ ಅವ್ರು ನಾವು ಸಾಹೇಬರು ನೋಡಿದ್ವಿ, ಸುಮಾರು 18 ವರ್ಷದಿಂದ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾಗಿಂದಲೂ ನಮ್ಮ ಕಂಪೌಂಡ್ ಇರ್ಬೋದು, ಏನೇ ಸಮಸ್ಯೆಗಳಿದ್ರು ಭಾಳ ಅತ್ಯಂತ ಏನಂದರೆ ಶೀಘ್ರವಾಗಿ ಪರಿಹಾರ.